ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ನಾನು ಮಾಡ್ತಾ ಇರೋದು ನನ್ನೆಲ್ಲ ಫ್ಯಾನ್ಸ್ಗೆ ಮತ್ತೆ ವೀಕ್ಷಕರಿಗೆ, ಯಾರ್ಯಾರು ನನ್ನ ಪರ್ಫಾರ್ಮೆನ್ಸ್ನ ಕಾತರದಿಂದ ವೇಟ್ ಮಾಡ್ತಾ ಇದ್ರು ಅಂಡ್ ತುಂಬಾ ಕುತೂಹಲದಿಂದ ವೇಟ್ ಮಾಡ್ತಾ ಇದ್ರು. ಇಲ್ಲಿ ತುಂಬಾನೇ ಅನ್ಫಾರ್ಚುನೇಟ್ ಇನ್ಸ್ಟೆನ್ಸಸ್ ನಡೀತಿದೆ. ನಮಗೆ 4 to 5 hours costume makeup ಅಲ್ಲಿ ಕಾಯಿಸಿ, ಅದಾದ್ಮೇಲೆ ಪರ್ಫಾರ್ಮೆನ್ಸ್ ರೆಕಾರ್ಡ್ ಮಾಡೋಕ್ಕೂ ತುಂಬಾ ಟೈಮ್ ತಗೊಂಡ್ರು. ಆಮೇಲೆ ನಾನು ಪರ್ಫಾರ್ಮೆನ್ಸ್ ಮಾಡಬೇಕು ಅಂದ್ರೆ ನಂಗೆ ಇನ್ಫಾರ್ಮೇಶನ್ ಕೊಟ್ಟಿಲ್ಲ ಕರೆಕ್ಟ್ ಆಗಿ, ದಟ್ ಎಷ್ಟು ಟೈಮ್ಗೆ ಪರ್ಫಾರ್ಮ್ ಮಾಡಬೇಕು, ಯಾವ ಆಡಿಯನ್ಸಸ್ ಇರುತ್ತೆ. ಪ್ರೈಮ್ ಟೈಮ್ ಅಲ್ಲಿ ನಮ್ಮ ಥರ ಆರ್ಟಿಸ್ಟ್ನ ಹೇಳ್ಬಿಟ್ಟು ಪರ್ಫಾರ್ಮ್ ಮಾಡ್ತೀರಾ, ಈ ಟೈಮ್ ಪರ್ಫಾರ್ಮೆನ್ಸ್ ಇರುತ್ತೆ. ನಮಗೆ ಕ್ಯಾರವ್ಯಾನ್ ಅಲ್ಲಿ ಇವೆಂಟ್ ಆಚೆ ವ್ಯಾನಿಟಿ ವ್ಯಾನ್ ಇದೆ, ಅದರಲ್ಲಿ ಕಾಯಿಸಿದ್ರು, and the performance is not happened, and unfortunately I am not performing. And I want to take this opportunity to tell News 18 this is extremely unprofessional. ನೀವು ವರ್ಷದ ಕನ್ನಡ ಅಂತ ಒಂದು ದೊಡ್ಡ ಅವಾರ್ಡ್ ಮಾಡಬೇಕು ಅಂತ ಹೊರಟಿದ್ದೀರಾ, ಈ ತರ ಅನ್ಪ್ರೊಫೆಷನಲ್ ಆಡಿದ್ದೀರಾ ಅಂದ್ರೆ ನಂಗೆ ತುಂಬಾ ಬೇಜಾರಾಗ್ತಿದೆ, and this is not at all appreciated. ನೀವು ಕನ್ನಡತಿಯಾಗಿ. ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ನಾನು ಮಾಡ್ತಾ ಇರೋದು ನನ್ನೆಲ್ಲ ಫ್ಯಾನ್ಸ್ಗೆ ಮತ್ತೆ ವೀಕ್ಷಕರಿಗೆ, ಯಾರ್ಯಾರು ನನ್ನ ಪರ್ಫಾರ್ಮೆನ್ಸ್ನ ಕಾತರದಿಂದ ವೇಟ್ ಮಾಡ್ತಾ ಇದ್ರು ಅಂಡ್ ತುಂಬಾ ಕುತೂಹಲದಿಂದ ವೇಟ್ ಮಾಡ್ತಾ ಇದ್ರು. ಇಲ್ಲಿ ತುಂಬಾನೇ ಅನ್ಫಾರ್ಚುನೇಟ್ ಇನ್ಸ್ಟೆನ್ಸಸ್ ನಡೀತಿದೆ. ನಮಗೆ 4 to 5 hours costume makeup ಅಲ್ಲಿ ಕಾಯಿಸಿ, ಅದಾದ್ಮೇಲೆ ಪರ್ಫಾರ್ಮೆನ್ಸ್ ರೆಕಾರ್ಡ್ ಮಾಡೋಕ್ಕೂ ತುಂಬಾ ಟೈಮ್ ತಗೊಂಡ್ರು. ಆಮೇಲೆ ನಾನು ಪರ್ಫಾರ್ಮೆನ್ಸ್ ಮಾಡಬೇಕು ಅಂದ್ರೆ ನಂಗೆ ಇನ್ಫಾರ್ಮೇಶನ್ ಕೊಟ್ಟಿಲ್ಲ ಕರೆಕ್ಟ್ ಆಗಿ, ದಟ್ ಎಷ್ಟು ಟೈಮ್ಗೆ ಪರ್ಫಾರ್ಮ್ ಮಾಡಬೇಕು, ಯಾವ ಆಡಿಯನ್ಸಸ್ ಇರುತ್ತೆ. ಪ್ರೈಮ್ ಟೈಮ್ ಅಲ್ಲಿ ನಮ್ಮ ಥರ ಆರ್ಟಿಸ್ಟ್ನ ಹೇಳ್ಬಿಟ್ಟು ಪರ್ಫಾರ್ಮ್ ಮಾಡ್ತೀರಾ, ಈ ಟೈಮ್ ಪರ್ಫಾರ್ಮೆನ್ಸ್ ಇರುತ್ತೆ. ನಮಗೆ ಕ್ಯಾರವ್ಯಾನ್ ಅಲ್ಲಿ ಇವೆಂಟ್ ಆಚೆ ವ್ಯಾನಿಟಿ ವ್ಯಾನ್ ಇದೆ, ಅದರಲ್ಲಿ ಕಾಯಿಸಿದ್ರು, and the performance is not happened, and unfortunately I am not performing. And I want to take this opportunity to tell News 18 this is extremely unprofessional. ನೀವು ವರ್ಷದ ಕನ್ನಡ ಅಂತ ಒಂದು ದೊಡ್ಡ ಅವಾರ್ಡ್ ಮಾಡಬೇಕು ಅಂತ ಹೊರಟಿದ್ದೀರಾ, ಈ ತರ ಅನ್ಪ್ರೊಫೆಷನಲ್ ಆಡಿದ್ದೀರಾ ಅಂದ್ರೆ ನಂಗೆ ತುಂಬಾ ಬೇಜಾರಾಗ್ತಿದೆ, and this is not at all appreciated. ನೀವು ಕನ್ನಡತಿಯಾಗಿ.